One nation one election ಆದ್ರೆ ದೇಶದ ಆರ್ಥಿಕತೆಗೆ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಉಳಿತಾಯ ಆಗತ್ತೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ ನೀಡಿದ್ದಾರೆ. ಕಲಬುರಗಿಯಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ವಿಚಾರ ಸಂಕಿರಣ ಉದ್ದೇಶಿಸಿ ಮಾತನಾಡಿದ ಜೋಶಿ, ಇದರಿಂದ ದೇಶದ ಜಿಡಿಪಿಯಲ್ಲಿ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚಳ ಆಗುತ್ತೆ. ನಾವು ದೊಡ್ಡ ಆರ್ಥಿಕ ದೇಶವಾಗಿ ಇನ್ನಷ್ಟು ಮುಂದೆ ಹೋಗ್ತೀವಿ. ಒಂದೇ ಬಾರಿ ಎಲೆಕ್ಷನ್ ಆದ್ರೆ ಬರೀ ಮೋದಿ ಬಿಜೆಪಿನೇ ಅಧಿಕಾರಕ್ಕೆ ಬಂದ್ರೆ ಹೆಂಗೆ ಅಂತ ಕಾಂಗ್ರೆಸ್ನವರಿಗೆ ಆತಂಕ ಇದೆ. ಅದಕ್ಕಾಗಿ ಅವರು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ವಿರೋಧ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಹನ್ನೆರಡು ಲಕ್ಷ ಕೋಟಿ ಭ್ರಷ್ಟಾಚಾರ ಆಗಿದೆ. ಹನ್ನೆರಡು ಲಕ್ಷ ಕೋಟಿಗೆ ಸೊನ್ನೆ ಎಷ್ಟು ಬರುತ್ತೆ ಅಂದ್ರೆ ಸೋನಿಯಾ ಗಾಂಧಿ ಮನೆಯಿಂದ ಬರೆಯುತ್ತಾ ಹೋದ್ರೆ ರಾಹುಲ್ ಗಾಂಧಿ ಮನೆಗೆ ಎಂಡ್ ಆಗುತ್ತೆ ಅಂತ ಜೋಶಿ ವ್ಯಂಗ್ಯವಾಡಿದ್ರು. ನಾವು ಪಾಕಿಸ್ತಾನದೊಂದಿಗೆ ಪೈಪೋಟಿ ಮಾಡಲ್ಲ, ಅದೇನಿದ್ರು ಭಿಕ್ಷುಕ ದೇಶ, ನಮ್ಮ ಪೈಪೋಟಿ ಅಮೆರಿಕ, ಚೀನಾದ ಆರ್ಥಿಕತೆ ಮತ್ತು ಸಾಮರ್ಥ್ಯದ ಜೊತೆ ಅಂತ ಹೇಳಿದ್ರು.
ಅದಕ್ಕೆ ಪೂರಕವಾಗಿ ನೀತಿಗಳನ್ನ ಅನುಷ್ಠ ಅನುಷ್ಠಾನ ಮಾಡಿದಾಗ ಮಾತ್ರ.
ಒಂದು ಎಂ ಎಲ್ ಸಿ ಚುನಾವಣೆ ಆದ್ರೆ ಒಂದು ಎರಡು ತಿಂಗಳು ಬಂದ್ ಮಾಡ್ತಾರೆ. ನಮ್ಮ ಸುಶೀಲ್ ಅಮೋಶಿ ಅವರು, ಅವ್ರು ಓಟ್ ಹಾಕೋರು ಯಾರು? ಟೀಚರ್ಸ್. ಆದ್ರೆ ಎಲ್ಲ ಬಂದ್, ಏನು ಮಾಡುವಂಗಿಲ್ಲ. ಎಲ್ಲ ದಾದಾಗಿರಿ ಕೆಲವು ಆಫೀಸರ್ಗಳು ಮಾಡ್ಕೊತಿರ್ತಾರೆ ಆ ಟೈಮ್ನಲ್ಲಿ. So we have to change this system. ಈ ಸಿಸ್ಟಮ್ ಚೇಂಜ್ ಮಾಡಬೇಕು ಅಂತ ಅನ್ನೋ ಕಾರಣಕ್ಕಾಗಿ ನಾವು ಭಾರತದ ಸಂವಿಧಾನಕ್ಕೆ ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿಯ ಮೂಲಕ ನಾವು ಒಂದು ಬದಲಾವಣೆಯನ್ನು ತಂದು ಏಕಕಾಲಕ್ಕೆ ಚುನಾವಣೆ ಅಂತ ಮಾಡ್ತಾ ಇದ್ದೀವಿ. ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಜಪಾನನ್ನು ಹಿಂದಕ್ಕೆ ಹಾಕಿ ಮುಂದೋಗಿದೆ ಭಾರತ ಇವತ್ತು. ಸ್ನೇಹಿತರೆ, ನಾನು ನಿಮಗೆ ಇವತ್ತೊಂದು ಮಾತು ಹೇಳಿ ಹೋಗ್ತಾ ಇದ್ದೇನೆ. ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇನ್ನು ಎರಡು ವರ್ಷದೊಳಗೆ ನಾವು ಮುಂದಕ್ಕೆ ಹೋಗ್ತೀವಿ. ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಸ್, ಪ್ರಶ್ನೆ ಕೇಳಲಿಕ್ಕೆ ಪ್ರಜಾಪ್ರಭುತ್ವ ಬಹಳ ಅವಕಾಶ ಇದೆ. ಆದರೆ ಕಾಂಗ್ರೆಸ್ ಪಾರ್ಟಿ ವಿಶೇಷವಾಗಿ ಯಾವ ರೀತಿ ವರ್ತಿಸ್ತಾ ಇದೆ ಅಂತಂದ್ರೆ, ಇನ್ನು ಮುಂದೆ ನಾವು ಪ್ಯಾನ್ ಇಂಡಿಯಾ ಪಾರ್ಟಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದೆ. ಅವ್ರ ಆರ್ಗ್ಯುಮೆಂಟ್ ಏನು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ, ಭಯ ಹೆಂಗದಂದ್ರೆ ಹುಚ್ಚುದತನದ ಭಯ, ಒನ್ ನೇಷನ್ ಒನ್ ಲೀಡರ್ ಮಾಡಿಬಿಡ್ತಾರೆ ನೀವು ಅಂತ. ನಾವ್ ಹೇಳಿದ್ವಿ, ಅಲ್ಲೋ ಮಾರಾಯ, ನೀವು ಆಗೋದಿಲ್ಲ ಅಂದ್ರೆ ನಾವಿರ್ತೀವಿ, ಮತ್ತೆ ನೀವು ಆಗ್ಲಿಕ್ಕೆ ಪ್ರಯತ್ನ ಮಾಡ್ರಲ್ಲ. ಇಲ್ರಿ, ನಮ್ಮ ಕಡೆ ಯಾರು ಇಲ್ಲೇ ಇಲ್ಲ. ಅದು ನಾವು ತಪ್ಪು, ಅದನ್ನು ನಾವೇ ಕಳಿಸ್ಬೇಕು, ಎಕ್ಸ್ಪೋರ್ಟ್ ಮಾಡ್ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.